ನಾನ್ ಸೈಲೆಂಟ್ ಆಗಿದ್ರೆ ರಾಮ ವೈಲೆಂಟ್ ಆದ್ನೋ.
ಭಯಾನಕ, ಉಗ್ರ ಭಯಾನಕ. ಕೆಂಡಮಂಡಲನಾದ ಈ ಉಗ್ರಯ್ಯನ ಮುಂದೆ ಕಣ್ಣು ಬೇರುಂಡರೆಂದು ಜಂಬ ಕೊಚ್ಚಿಕೊಂಡರೆ ಈ ಕೆಂಡಮಂಡಲ ನಾಯಕನ ಕೆಟ್ಟ ದೃಷ್ಟಿ ಬಿದ್ದರೆ ಸುಟ್ಟು ಭಸ್ಮವಾಗುವುದು ಅವರ ದೇಹ. ಈ ಬ್ರಹ್ಮಾಂಡದಲ್ಲಿ ನನ್ನದೇ ಆದ ಭದ್ರಕೋಟೆಯನ್ನು ನಿರ್ಮಿಸಿ ಈ ಭದ್ರಕೋಟೆಯ ನಾಯಕನಾಗಿ ಉದ್ಭವಗೊಂಡ ಉಗ್ರ ಭಯಾನಕ. ರಾಜಕೀಯ ರಣರಂಗದಲ್ಲಿ ರಾಜನಾಗಿ ಮೆರೆಯುತ್ತಿರುವ ಈ ನಾಯಕನಿಗೆ ಸವಾಲಾಕಿ ಸೆಟ್ಟು ಹೊಡೆದಿರುವರಲ್ಲ ಆ ರೈತ ಪಕ್ಷದ ರಾಮಚಂದ್ರ, ಅವನ ತಮ್ಮಂದಿರಾದ ಗುರು ಬ್ರಹ್ಮ. ಲೇ ರಾಮಚಂದ್ರ, ರಾಜಕೀಯ ಚದುರಂಗದಲ್ಲಿ ನನ್ನ ವಿರುದ್ಧ ಜಯಶಾಲಿಯಾಗಿ ಈ ನಾಡಿಗೆ ರಾಜನಾಗಬೇಕೆಂದುಕೊಂಡಿದ್ದರೆ ಅದು ನಿನ್ನ ಮೂರ್ಖತನ. ಒಂದು ವೇಳೆ ಚುನಾವಣೆಯಲ್ಲಿ ನನ್ನೆದುರು ಸ್ಪರ್ಧಿಸಿದ್ದೇ ನಿಜವಾದರೆ ನಿನ್ನ ಮನೆತನವೇ ಸರ್ವನಾಶವಾಗುವುದು ಖಂಡಿತ. ಇದು ಈ ಉಗ್ರಯ್ಯನ ಪ್ರತಿಜ್ಞೆ.
ಗುರುವೇ ನಿನ್ನಾಟ ಬಲ್ಲೋ, ಗುರುವೇ ನಿನ್ನಾಟ ಬಲ್ಲೋ, ಗುರುವೇ ನಿನ್ನಾಟ ಬಲ್ಲೋ ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲೋ ಯಾರ್ಯಾರೋ. ಗುರುವೇ ನಿನ್ನಾಟ ಬಲ್ಲೋ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ. ಗುರುವೇ ನಿನ್ನಾಟ ಹತ್ತೂರಿನ ಒಡೆಯ ನೀನು, ಗೊತ್ತೇನೋ ಯಾರು ನಿಂಗೆ.
ಈ ಪಾಟೀಲ ಅಂದುಕೊಂಡ ಕಾರ್ಯ ಅತಿ ವೇಗದಲ್ಲಿ ಸಾಗುತ್ತದೆ. ಈ ದುಷ್ಟ ಸಮಾಜದಲ್ಲಿ ನಾನೊಬ್ಬ ಕೋಟ್ಯಾಧೀಶರಾಗಿ ಮೆರೆಯಲೇಬೇಕು ಈ ಊರಲ್ಲಿ. ನನಗೆ ಎದುರಾದರೆ ತೋರಿಸುವೆ ಅವರಿಗೆ ಯಮಲೋಕದ ಗೇಟನ್ನು. ಏನೇ ಪಾಟೀಲರ, ನಿಮ್ಮ ಹೋರಾಟದ ಆಟ ನನ್ನ ಮುಂದೆ ನಡೆಯಲಾರದು.
ನೀವು ಒಂದು ವೇಳೆ ಆಟ ಆಡಲು ಬಂದರೆ ನಾನು ಸೇಡಿಗಾಗಿ ಸಿಡಿದೆದ್ದ ಘಟ ಸರ್ಪವಾಗಿ ಕಚ್ಚಿ ವಿಷ ಕುಡಿಯುವ ಬಲ್ಲೆ. ಎಚ್ಚರ! ಏ ರಾಮಚಂದ್ರ, ರಾಜಕೀಯ ಚದುರಂಗದ ಆಟ ನಿನಗೇಕೆ ಬೇಕು? ರಾಜಕೀಯ ಕುರ್ಚಿಯ ಮೇಲೆ ಕುಂದಿರಬೇಕಾದರೆ ಏನು ಬೇಕಾದರೂ ಮಾಡುತ್ತೇವೆ. ರಾಜಕೀಯ ಚುನಾವಣೆಯಲ್ಲಿ ನಮ್ಮ ವಿರುದ್ಧ ಬಂದರೆ ಒಡೆದು ನಿಲ್ಲಬೇಕಾಗುತ್ತದೆ ಈ ಪಾಟೀಲ ಯಪ್ಪ ಹುಲಿ. ಏಕೆ ಮಿತ್ರ, ಇಷ್ಟೇಕೆ ಕೋಪಗೊಂಡಿರ್ವಿ? ಯಾರಿಂದ ಏನಾದರೂ ತೊಂದರೆ ಆಗುತ್ತೆ ಹೇಳು. ಹಳ್ಳಿಯಿಂದ ದಿಲ್ಲಿವರೆಗೆ ದರ್ಬಾರು ನಡೆಸುತ್ತಿರುವ ಈ ಹವಳ ಸರ್ಪವನ್ನು ಕೆಣಕಿಸಿದವರು ಯಾರು ಹೇಳು ಪಾಟ್ನಾರ್, ಹೇಳು.
ಬದುಕು ಬದುಕು ಎನ್ನುವ ಪುಸ್ತಕದಲ್ಲಿ ದೇವರ ಮೊದಲನೆಯ ಪುಟದಲ್ಲಿ ಜನನ, ಕೊನೆಯ ಪುಟದಲ್ಲಿ ಮರಣವನ್ನು ಬರೆದಿರ್ತಾನೆ. ಮಧ್ಯದಲ್ಲಿ ಖಾಲಿ ಪುಟವನ್ನು ಬಿಟ್ಟಿರ್ತಾನೆ ಆ ಬ್ರಹ್ಮ. ಬಿಟ್ಟ ಖಾಲಿ ಪುಟದಲ್ಲಿ ಈ ನಾಡಿಗೆ ಜನಪ್ರತಿನಿಧಿ ಆಗಲು ಹೊರಟಿರುವನೇ ಆ ರೈತ ಪಕ್ಷದ ರಾಮಚಂದ್ರ.
ರಾಮಚಂದ್ರ, ರಾಮಚಂದ್ರ ಸುತ್ತು ಹಳ್ಳಿಗೆ ರಾಜಿಸುವ ರೈತ ರಾಮಚಂದ್ರನಾಗಿರುವ ಎದುರು ರಾವಣನ ನಾಡಿನಲ್ಲಿ ನಾಯಕನಲ್ಲಿ ಬಂದರೆ ಉರಿದು ಹೋಗುವ ಬೇರಿಂದ ಪ್ರಾಣ. ಆ ಅವರು ನಮ್ಮ ವಿಜಯ ತಿಳಿದುಕೊಂಡರೆ
ನೀ ಹೇಳುವುದು ನಿಜ ಪ್ರಶಾಂತ್ ಪಾಟೀಲ್. ಆ ರಾಮಚಂದ್ರನ ಹಿಂದೆ ಜನ ಬೆಂಬಲವಿದೆ. ಅವನು ನಮ್ಮ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧಿಸಲು ಬಂದಿದ್ದೇ ಆದರೆ ನಮಗೆ ಸೋಲು ಖಚಿತ. ನಾವು ಬಹುಮತ ಕಳೆದುಕೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಆ ರಾಮಚಂದ್ರನಿಗೆ ಸೋಮಾಪಾನದಿಂದ ಹೇಳುತ್ತೇನೆ, ಕೇಳಿದರೆ ಸರಿ, ಇಲ್ಲವಾದರೆ
ಇ- ಈ-
ಯಪ್ಪ ದನಿಯರ, ನಿಮ್ಮ ಕಡೆಯಿಂದ ಏನೇನು ಮಾಡಕ್ಕಾಗಲ್ಲ ನೋಡ್ರಿ. ಕಬ್ಬು ಕಡಿತು, ಬ್ಯಾಲ್ ಮುರಿತು.
ಇಂಡಿಯಾದಲ್ಲಿ ಎಲ್ಲ ಲೂಟಿ ಆಗಿರ್ಬೋದು. ಅಂದರೆ ನಮ್ಮ ಖಜಾನೆಯಲ್ಲಿ ಇದ್ದಿದ್ದ ಹಣ ಭದ್ರವಾಗಿರುತ್ತದೆ. ಹಾ ತಿರುಪತಿ, ನಿನ್ನನ್ನು ರಾಜಕಾರಣವಾಗಿ ಮಾಡುವುದು ನಮ್ಮ ಹೊಣೆ.
ಯಪ್ಪ ತಗೊಳ್ಳಿ, ಇಪ್ಪತ್ತು ನಿಂತ್ಕೊಂಡೆ.
ಮಾರಿ ಮಾರಿ ಕೆತ್ತ ಮಾಡಿ ನನ್ನ ಅಂದ್ರೆ ನನ್ನ ಜನ್ಮಕ್ಕ ನಾಟಕ ಬರ್ತೈತನ. ಕಿಸಿಲಿಲ್ಲ ಮಸಿಲಿಲ್ಲ, ಕಿತ್ಕೊಂಡ್ ಬಿದ್ರು ಅಂದಂಗಾಯ್ತಾ. ಸಂಜೆ ಹೋಗಿ ನಾನು ಮಂತ್ರಿ ಮಾಡ್ತೇನೆ ಅಂತ ಹೇಳಿದ್ರಿ.
ಇಂಡಿಯಾದಲ್ಲಿ ಎಲ್ಲ ಬ್ಯಾಂಕ್ ಲೂಟಿಯಾಗಿರುವುದು ಅಂದರೆ ನಮ್ಮ ಖಜಾನೆಯಲ್ಲಿ ಇದ್ದಿದ್ದೇ ಹಣ ಭದ್ರವಾಗಿರುತ್ತದೆ. ಹಾ ಶ್ರೀಪತಿ, ನಿನ್ನನ್ನು ರಾಜಕಾರಣವಾಗಿ ಮಾಡುವುದು ನಮ್ಮ ಹೊಣೆ.
ಯಪ್ಪ ನಂದು ತಿಳಿಯಪ್ಪ, ಗಿರಣಿ ಮಂಜ, ನಿಮ್ ಪಕ್ಷ ಕುರ್ಚನ ಹಿಂಗುದ್ದದ್ದು ಹಿಂಗಾಗ ಟೈಮ್ನಾಗ ನಾನೇ ಮಂತ್ರಿ ಮಾಡ್ತೀರೋ ಯಪ್ಪ. ಇನ್ನು ನೀವು ಇಬ್ಬರು ನಂದನ್ ಕೈಯಾಗ ಮೂಲ್ ಗುಂಪಾಗೋದತ್ರ ಗ್ಯಾರಂಟಿನ.
ಏ ಶ್ರೀಪತಿ, ಏನು ಬೊಗಳುತ್ತಿರುವಿ? ಕೊಂಕಣ ಸುತ್ತಿ ಮೈಲಾರಕ್ಕೆ ಬರುವುದನ್ನು ಬಿಟ್ಟು ಯುದ್ಧ ವಿಷಯ ನೇರವಾಗಿ ಹೇಳು. ನಿನ್ನನ್ನು ನಮ್ಮ ಮನೆ ಕೆಲಸಕ್ಕೆ ಇಟ್ಟುಕೊಂಡೆವು ನೋಡು. ನಮ್ಮ ಎಕ್ಕಡ ತೆಗೆದುಕೊಂಡು ನಾವೇ ಪಡೆದುಕೊಳ್ಳುವುದು.
ಭದ್ರಪಡಿಸಿಕೊಳ್ಳಲು ನಿನ್ನ ರಾಜ ವೈಭೋಗದ ಕುರ್ಚಿಯಲ್ಲ ಮಿಸ್ಟರ್ ಉಗ್ರಯ್ಯ. ಈ ನಾಡಿಗೆ ನಾಯಕನನ್ನಾಗಿ ಮಾಡುವ ನಿರ್ಧಾರ ಪ್ರಜೆಗಳ ಕೈಯಲ್ಲಿದೆ. ತಿರುಕನು ಅರಸರ ಕನಸು ಕಂಡಂತೆ ಕಾಣಬೇಡ.
ಲೇ ಬದ್ಮಾಸ್, ನನಗೆ ತಿರುಕನಿಗೆ ಯಾರು ನನ್ನ ಮಗನೇ? ಯಾರು ನೀನು?
ನಾ ಎನ್ನುವ ನಯವಂಚಕರಿಗೆ ನರಸಿಂಹ, ಪುಟ್ಟ ಪುಡಾರಿಗಳ ಪಾಲಿಗೆ ಪರಶುರಾಮ.
ಬ್ರಹ್ಮ
ಅಧಿ
ಒಂದು ಸಾವಿರ
ಅಧಿಕಾರದ ಆಸೆಗೆ ಸ್ವತಂತ್ರ ಭಾರತವನ್ನು ಅತಂತ್ರ ಮಾಡುತ್ತಿರುವ ನಿಮ್ಮಂತ ಕುತಂತ್ರಿ ರಾಜಕಾರಣಿಗಳ ಹಣೆ ಬರಹ ಬರೆಯಲು ಬಂದಿರುವ ಬ್ರಹ್ಮ.
ಲೇ ಲೇ ತಮ್ಮ, ನಮ್ಮ ಹಣೆ ಬರ ನೀ ಏನ್ ಬರೆಯವ? ನಮ್ಮ ಹಣೆ ಬರ ಗಟ್ಟಿ ಐತಿ, ನಿನ್ನ ಹಣೆ ಬರ ನೀ ಮೊದ್ಲು ನೋಡ್ಕೊರೋ ಯಪ್ಪ.
ಬ್ರಹ್ಮ ಒಂದು ಸಾವಿರದ ಐನೂರು ಕೋಟಿ ವರ್ಷಗಳ ಹಿಂದೆ ಮಹಾಗಂಟೆ ಸೋತುಕೊಂಡ ಬ್ರಹ್ಮ ಬ್ರಹ್ಮಾಂಡವು ಸೃಷ್ಟಿಯಾಗಿತು. ನಮ್ಮಂತವರ ಕಪೆ ಮುಷ್ಟಿಯಲ್ಲಿ ಬಂದಂತನಾಗಿ ನಾವು ಹೇಳಿದಂತೆ ನಿಮ್ಮಂತವರ ಹಣೆ ಬಾರ ಬರೆಯುತ್ತಿರುವನು ಆ ಬ್ರಹ್ಮ. ನಮ್ಮಂತವರ ಹಣೆ ಬಾರ ಬರೆಯಲು ನೀನ್ಯಾವ ಬ್ರಹ್ಮನೇ?
ಆ ಬ್ರಹ್ಮ ನಿಮ್ಮ ಜನನವನ್ನು ಬರೆದಿರುವರು, ಆದರೆ ಈ ಬ್ರಹ್ಮ ನಿಮ್ಮ ಮರಣಕ್ಕೆ ಅಂತ್ಯ ಹಾಡುವರು.
ಅಂತ ಹಾಡಲು ಬಂದರೆ ಉರಿದು ಹೋಗುವುದೇ ನಿನ್ನ ಪ್ರಾಣ. ನಾವು ಈ ಪ್ರಶಾಂತ ಪಾಟೀಲನ ಕೈಯಲ್ಲಿ ನಮ್ಮ ಅರಮನೆಗೆ ಬಂದಿದ್ದೇಕೆ?
ಕಾರಣವಿಲ್ಲದೆ ಕಂಡವರ ಮನೆಗೆ ಕಾಲಿಡುವವನಲ್ಲ ಈ ಬ್ರಹ್ಮ.
ಏಕೆ ಉಗ್ರಯ್ಯ, ನನ್ನಣ್ಣನಿಗೆ ಚುನಾವಣೆಗೆ ಸ್ಪರ್ಧಿಸಕೂಡದು ಎಂದು ತಾಕೀತು ಮಾಡಿರುವೆ.
ತಾಕತ್ತು ಲೇ ಬ್ರಹ್ಮ, ನನ್ನ ತಾಕತ್ತಿನ ಬಗ್ಗೆ ತರುಕು ಮಾಡಿ ನರಕ ಅನುಭವಿಸಬೇಡ ಮಗನೇ. ಈ ಉಗ್ರೇನೆಂಬ ಆನೆಯ ವಿರುದ್ಧ ಅಖಾಡಕ್ಕಿಳಿದು ಆಪತ್ತು ತಂದುಕೊಳ್ಳಬೇಡ. ಸುಮ್ಮನೆ ನಾನು ಹೇಳಿದಂತೆ ಕೇಳಿ ರಾಜಕೀಯ ಆಸೆ ಬಿಟ್ಟರೆ ಸರಿ, ಇಲ್ಲವಾದರೆ ನನ್ನ ರೌದ್ರ ರಾಜಕೀಯದ ಮುಂದೆ ನರಕ ಅನುಭವಿಸುವ ಮಗನೇ ಜೋಕೆ.
ಲೇ ಉಗ್ರಯ್ಯ, ಹಣ ಗಳಿಸೋಕನೇ ನೀ ರಾಜಕೀಯ ಮಾಡ್ತಿರೋದು. ಆದರೆ ನಿಮ್ಮಂತ ರಾಜಭಕ್ಷಕರಿಗೆ ಅನ್ನ ಹಾಕುವುದಕ್ಕೆ ನಾವು ರೈತಾಪಿ ಮಾಡುತ್ತಿರುವೆವು. ಅನ್ನ ಹಾಕುವ ಮನೆಗೆ ಕನ್ನ ಹಾಕಲು ಬಂದರೆ ನಿನ್ನ ರಾಜವೈಭೋಗವೇ ಸಮಾಪ್ತಿಯಾಗುವುದು ಖಂಡಿತ. ಕಡೆಯದಾಗಿ ಹೇಳ್ತೇನೆ ಕೇಳು, ನನ್ನಣ್ಣನನ್ನ ಇಡೀ ತಾಲೂಕಿನ ರೈತರೆಲ್ಲರೂ ಸೇರಿ ಆಯ್ಕೆ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೇ ಮಾಡುತ್ತಾರೆ. ನೀ ಏನ್ ಕಿತ್ಕಂತೀಯ ಕಿತ್ಕೋ.
ಲೇ ಬ್ರಹ್ಮ, ನೀವೇನು ರಾಜ ದೊರೆಗಳಲ್ಲ. ಚುನಾವಣೆಯಲ್ಲಿ ಸ್ಪರ್ಧಿಸಲು ಕೋಟಿ ಗಂಟಲೆ ಹಣ ಹಣ ಬೇಕು. ಜೀವನ ಪರ್ಯಂತ ನಿಮ್ಮ ಹೊಲದಲ್ಲಿ ದುಡಿದರು ಐದು ಲಕ್ಷ ಐದು ಲಕ್ಷ ಆದಾಯ ಸಿಗುವುದಿಲ್ಲ ನಿಮ್ಮ ಬರಡು ಭೂಮಿಯಲ್ಲಿ. ಒಂದು ಹೊತ್ತು ಗಂಜಿಗೂ ಗತಿ ಇಲ್ಲದ ನಿಮಗೆ ಏಕೆ ಬೇಕು ರಾಜಕೀಯದ ಹುಚ್ಚು?
ಏ ತಮ್ಮ, ಈ ರಾಜಕೀಯ ಸುದ್ದಿ ನಿನಗೆ ಅದಕ್ಕೆ ಬೇಕಪ್ಪ? ತಣ್ಣಗ ಉಂಡು ಡ್ಯೂಟಿ ಮಾಡಕ್ ಹೋಗೋದು ಒಂದ್ ತಲಕ. ಇಲ್ಲೇ ಎಲ್ಲ ನಡೆಯೋದು ಸುಳ್ರಿಗಾಟ ಇದೆ. ನಿಮ್ಮಂತ ಸತ್ಯವಂತರಿಗೆ ಏಕ್ ಬೇಕಪ್ಪ ಯಪ್ಪ ರಾಜಕೀಯ ಸುದ್ದಿ? ನಾವೇನೇ ಕೇಳಿದ್ರೆ ಆಗೋದು ನಮಗೂ ನಿಮಗೂ ನೆಂಟು.
ನಮ್ಮ ನಿಮ್ಮಂತವರ ಜೊತೆ ನಂಟು ಬೆಳೆಸೋದು ಮುಳ್ಳಿನ ಮೇಲೆ ಮೈ ಚೆಲ್ಲಿದಂತೆ. ಚುಚ್ಚುವುದರ ಧರ್ಮವಾದರೆ ಅದನ್ನರಿತು ನಡೆಯುವುದು ನಮ್ಮ ಧರ್ಮ.
ನಮ್ಮ ಇರೋದು ಸಿಡಿದೆದ್ದರೆ ಚುಚ್ಚುವುದು ಸುಮ್ಮನೆ ಮುಳ್ಳಲ್ಲ. ಇದು ವಿಷದ ಮುಳ್ಳು. ನೋಡು ಬ್ರಹ್ಮ, ನಮ್ಮನನ್ನು ಎದುರು ಹಾಕಿಕೊಳ್ಳುವುದು ಒಂದೇ, ಬರುವ ಸಮುದ್ರದ ಸಮುದ್ರದ ಅಲೆಗಳನ್ನು ಎದುರಾಡುವುದು ಒಂದೇ. ಆ ಅಲೆಯನ್ನು ಹರಿಯದೆ ಹೋದರೆ ಪಾತಾಳದಲ್ಲಿ ಪತನಗೊಳ್ಳುವೆ, ಎಚ್ಚರ.
ಎಚ್ಚರ ಎಚ್ಚರ ಪಾಟೀಲ್. ಸಮುದ್ರದ ಅಲೆ ಎಷ್ಟೇ ಎತ್ತರಕ್ಕೆ ಅಪ್ಪಳಿಸಿದರು ಆ ಅಲೆಗಳಿಗೆ ಅನ್ಸದೆ ಈಜಿ ಪಾತಾಳದಲ್ಲಿರುವ ಮುತ್ತು ತರುವ ಗಂಡು ಹುಲಿ ಇದು. ಕಡೆಯದಾಗಿ ಹೇಳ್ತೇನೆ ಕೇಳು, ನನ್ನಣ್ಣ ರೈತ ಪಕ್ಷದ ಪರ ಸ್ಪರ್ಧೆಗಿಳಿವನು. ನಿನ್ನಲ್ಲಿ ತಾಕತ್ತಿದ್ರೆ, ದಮ್ಮಿದ್ರೆ ನನ್ನ ಅಣ್ಣನ ವಿರುದ್ಧ ಸ್ಪರ್ಧೆ ಮಾಡಿ ಗೆಲ್ಲಿ. ನೀವು ಗೆದ್ದುತ್ತೇ ನಿಜವಾದರೆ ಈ ಸಮಾಜದಲ್ಲಿ ನಮ್ಮಂತ ಸತ್ಯವಂತರಿಗೆ ಬೆಲೆ ಇಲ್ಲ ಎನ್ನುವುದು ಗೊತ್ತಾಗುತ್ತದೆ.
ಸತ್ಯ ಸತ್ಯವಂತ, ಸತ್ಯ ಸತ್ಯ ಎಂದು ಆ ಸತ್ಯ ಹರಿಶ್ಚಂದ್ರ ಜೀವನದಲ್ಲಿ ನೆಮ್ಮದಿಯೇ ಕಾಣಲಿಲ್ಲ.
ಅಷ್ಟೇ ಏಕೆ ಪಾಟೀಲ, ಈ ಜಗತ್ತು ಸರ್ವಧರ್ಮ ಸಮಾನವೆಂದು ಸಾರಿದ ಜಗಜ್ಯೋತಿ ಬಸವಣ್ಣನವರನ್ನೇ ಅಧಿಕಾರದಿಂದ ಕೆಳಗಿಳಿಸಿ ಓಡಿಸಿದರು ಈ ಜಾತಿವಾದಿಗಳು. ಇನ್ನು ಮುಂದೆ ಇವರು ಸತ್ಯದಿಂದ ನಡೆಯುವರ? ನೋಡು ಬ್ರಹ್ಮ, ಸತ್ಯವೆನ್ನುವುದು ಹಣ ಕೈವಶದಲ್ಲಿ ಸಿಕ್ಕುವ ತಂತ್ರವಾಗಿದೆ. ಆದರೆ ನಿನಗೆ ಹಣ ಎಷ್ಟು ಬೇಕು ಕೇಳು, ಕೊಡಲು ನಾನು ಸಿದ್ಧ. ಆದರೆ ನಿಮ್ಮನ್ನು ನನ್ನ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧಿಸಕೂಡದು. ಬೇಕಾದರೆ ನಿಮ್ಮ ಕುಟುಂಬದಲ್ಲಿ ಈ ಒಬ್ಬರಿಗೆ ಒಂದು ಹುದ್ದೆ ಕೊಡಿಸುವೆವು ನನ್ನ ಪಕ್ಷದಲ್ಲಿ.
ನಿನ್ನ ರಾಜಕೀಯ ರಥ ಉರಿಯುತ್ತದೆ, ಆದರೆ ರೈತನ ಬದುಕಿನ ರಥ ಜೀವನ ಪರ್ಯಂತ ಕೈ ಹಿಡಿತದೆ. ನಿಮ್ಮಪ್ಪನ ಮಗ ನೀನಾಗಿದ್ದರೆ ರಾಜಕೀಯ ರಣರಂಗದಲ್ಲಿ ಧುಮುಕಿ ನೋಡು. ಸೋಲು ಗೆಲುವು ಎನ್ನುವುದನ್ನು ಜನನೇ ನಿರ್ಧಾರ ಮಾಡ್ತಾರೆ. ಲೇವುಗ್ರಯ, ನಮಗೆ ಜನ ಬೆಂಬಲವಿದೆ. ಜನ ಬೆಂಬಲದ ಮುಂದೆ ನಿನ್ನ ಹಣ ಬೆಂಬಲ ಏನು ಮಾಡಲಾಗದು. ಮಿಸ್ಟರ್ ಉಗ್ರಯ್ಯ, ನಡೆಯಲಿ ನನ್ನ ನಿಮ್ಮ ನಡುವೆ ಮಹಾಯುದ್ಧ.
ಯುದ್ಧ, ಮಹಾಯುದ್ಧ. ಲೇ ಬ್ರಹ್ಮ, ನೀನು ಮಾತನಾಡಿದ ಒಂದೊಂದು ನುಡಿಮುತ್ತುಗಳು ನನ್ನ ಎದೆಗೆ ಬಾಣ ಚುಚ್ಚಿದಂತಾಗಿದೆ. ಈ ಹೃದಯಕ್ಕೆ ಆದ ಗಾಯ ಮಾಯಬೇಕಾದರೆ ರಾರಾಜಿಸುವ ನಿಮ್ಮ ರೈತ ಮನೆತನ ಅಗ್ನಿಸ್ಪರ್ಶವಾಗಲೇಬೇಕು.
ಅಗ್ನಿ ಪ್ರಸವಾದರೆ ಹೊರಗಾಯವಾಗಿ ಉಳಿಯುತ್ತಾರೆ ಉಗ್ರಯ್ಯ. ಅವರ ವಂಶ ಸರ್ವನಾಶ ಆಗಲೇಬೇಕು. ನಮ್ಮ ಸೇಡಿನ ಕಿಡಿಯಿಂದ ಅವರನ್ನು ಜೀವಂತ ಸಮಾಧಿ ಮಾಡಿದಾಗಲೇ ನಮ್ಮ ದಾರಿ ಸುಗಮವಾಗುವುದು ಉಗ್ರನವರೇ.
ಆ ಪ್ರಿಯಮ್ಮ, ನಿನಗಿಬ್ಬರಿಗೆ ಹೆದರದಲ್ಲ ಅನ್ನಂಗ ಆತ್ ಬಿಡ್ರಿ. ನಿಮ್ ಜೀವಕ್ಕ ಕುತ್ ಬಂತ್ರಿ ಯಪ್ಪ. ಏನ್ರ ಮಾಡಿ ಒಂದ್ ದಾರಿ ಹುಡುಕ್ಲಾಬೇಕ ಅವನ್ನ, ಇಲ್ಲಾಂದ್ರ ನಿಮ್ ಜೊತೆಗೆ ನನ್ನ ಕೊಲ್ತಾನವ.
ಲೇ ಶ್ರೀಪತಿ, ಈ ಉಗ್ರಯ್ಯ ಕಾರ್ಕೋಟಕ ವಿಷ ಈ ವಿಷದ ಜಾಲ ಹೊರಬಿಟ್ಟರೆ ಉಳಿಗಾಲವಿಲ್ಲ ರೈತ ಮನೆತನಕ್ಕೆ. ಲೇ ಬ್ರಹ್ಮ, ಇನ್ನು ಪ್ರಾರಂಭವಾಯಿತು ಈ ಖಳನಾಯಕನ ಸೇಡು. ನನ್ನ ಸೇಡು ತೀರಿಸಿಕೊಳ್ಳಬೇಕಾದರೆ ನಿಮ್ಮ ಮನೆತನಕ್ಕೆ ಕಿಡಿ ಹಚ್ಚಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಶ್ರೀಪತಿ, ಪ್ರಶಾಂತ್, ಬನ್ನಿ, ಒಳಗೆ ಹೋಗಿ ವಿಚಾರ ಮಾಡೋಣ.